ಬದಲಾವಣೆಗಳು ನನ್ನ ಮಕ್ಳಿಗೂ ಕೂಡ ಇಷ್ಟ ಆಯ್ತಿಲ್ಲ. ನನ್ನ ಬದಲಾವಣೆಗಳು ನೋಡಿ ನನ್ನ ಮಕ್ಳಿಗೆ ಎಷ್ಟು ಹಿಂಸೆ ಕೊಡ್ತಾ ಇದೆ ಅಂತ. Welcome back to my channel. ಇವತ್ತು ಜನವರಿ 11. ಪ್ರತಿ ವರ್ಷವೂ ಕೂಡ ಇಯರ್ ಎಂಡ್ ಮತ್ತು ನ್ಯೂ ಇಯರ್ ಟೈಮ್ನಲ್ಲಿ ನಾನು ವೀಡಿಯೋ ಮಾಡಿ ಹಾಕೋದು ಮಾತ್ರ ಮಿಸ್ ಮಾಡ್ತಿರ್ಲಿಲ್ಲ. ನಂದು ಒಂದು ವರ್ಷದ ಜರ್ನಿ ಮತ್ತು ನಾನು ಹೇಗೆ ನಂದು ಹೋಯ್ತು ಪೂರಾ ವರ್ಷ, ನಾನು ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ ಮತ್ತು ಈ ವರ್ಷದಲ್ಲಿ ನಾನು ಏನೆಲ್ಲ ತಪ್ಪುಗಳು ಮಾಡಿದೆ ಪ್ರತಿಯೊಂದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೆ. ಮತ್ತು ನನ್ನ ಮಕ್ಕಳಿಗೆ ಒಂದು ಡೈರಿ ಗಿಫ್ಟ್ ಕೊಟ್ಟು, ಅದ್ರ ಜೊತೆ ಒಂದು ಚಾಕ್ಲೇಟ್ ಗಿಫ್ಟ್ ಕೊಟ್ಟು, ಒಂದು ಚಿಕ್ಕದಾಗಿ ಒಂದು ಕೇಕ್ ಕಟ್ ಮಾಡಿ ನಾವು ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಹಾಗಂತ ಅಲ್ಲ ನಾನು ತುಂಬ ಗ್ರ್ಯಾಂಡಾಗಿ ನಾವು ಆಚರಣೆ ಮಾಡ್ತಿದ್ವಿ ಅಂತ, ತುಂಬ ಸಿಂಪಲಾಗಿ ಮಾಡ್ತಿದ್ವಿ, ಆದರೆ ಹ್ಯಾಪಿಯಾಗೇ ಮಾಡ್ತಾಯಿದ್ವಿ. ಎಲ್ರಿಗೂ ಕೂಡ ಖುಷಿ ಆಗ್ತಿತ್ತು. ಆದರೆ ಈ ವರ್ಷ ಹಂಗಾಗಲಿಲ್ಲ. ಈ ವಾರ ನಮಗೆ ತುಂಬಾ ಕಷ್ಟದಿಂದ ಹೋಯಿತು. ವರ್ಷ ಎಲ್ಲ ಅಲ್ಲ, ಪೂರ ಜೀವನ ಪೂರ್ತಿ ನೆನಪು ಮಾಡ್ಕೋಬೇಕು ಈ ವಾರನ. ಆ ರೀತಿ ನಮ್ಮದು ನ್ಯೂ ಇಯರ್ ಶುರುವಾಗಿದೆ. ತುಂಬ ಡಿಪ್ರೆಷನಲ್ಲಿ ಹೋಯಿತು, ಈಗಲೂ ಕೂಡ ಇದ್ದೀವಿ. ಆದರೆ ಹಂಗಿರೋದು ಬೇಡ ಅಂದ್ಕೊಂಡು ನನಗೆ ನಾನೇ ಅಂದ್ಕೊಂಡಿದ್ದೀನಿ. ನಾನು ನನಗೆ ನಾನೇ ಚಾಲೆಂಜ್ ಮಾಡ್ಕೊಂಡಿದ್ದೀನಿ. 2025 ನಮಗೆ ಇಷ್ಟು ಕಷ್ಟದಿಂದ ಶುರುವಾಯ್ತಲ್ಲ, ಎಂಡ್ ಮಾತ್ರ ಹ್ಯಾಪಿಯಾಗೇ ನಾನು ಎಂಡ್ ಮಾಡಬೇಕು ಈ ವರ್ಷ. ಆ ಥರ ನಾನು ಮೈಂಡಲ್ಲಿ ಸೆಟ್ ಮಾಡ್ಕೊಂಡಿದ್ದೀನಿ. ಎಷ್ಟೇ ಕಷ್ಟ ಬಂದರೂ ಪರವಾಗಿಲ್ಲ, ಅದನ್ನು ಆ ಕಷ್ಟಕ್ಕೆ ಏನು ಪರಿಹಾರ ಮಾಡ್ಕೋಬೋದು, ಹೇಗೆ ನಾವು ಅದನ್ನು ಕಷ್ಟನ ಎದುರಿಸ್ಬೋದು ಅಂತ ಯೋಚನೆ ಮಾಡ್ಕೊಂಡು ನಾನು ಇನ್ನು ಮುಂದೆ ಹೋಗಬೇಕು. ಮತ್ತು ಏನೇ ಬರಲಿ, ಏನೇ ಬಂದರೂ ಕೂಡ ಅದನ್ನು ನಾವು ಶಾಂತಿಯಿಂದ ಯೋಚನೆ ಮಾಡಿ ಏನು ಮಾಡ್ಬೋದು ಅಂತ ಅಂದ್ಕೊಂಡು ನಾವು ನಿರ್ಧಾರಗಳನ್ನ ತೊಗೋಬೇಕು ಅಂತ ನನಗೆ ನಾನೇ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಈಗ ನಾವೇನಾದರೂ ಕೂಡ ನಮ್ಮ ಪರ್ಸ್ನಲ್ ಪ್ರಾಬ್ಲಮ್ ಇರ್ಬೋದು, ಈಗ ಬಿಸ್ನೆಸ್ನಲ್ಲಿ ಪ್ರಾಬ್ಲಮ್ ಇರ್ಬೋದು, ಮನೆ ಅಥವಾ ನಮ್ಮ ಗಂಡ ಹೆಂಡ್ತಿನಲ್ಲಿ ಏನಾದರೂ ಸಹ ಜಗಳ ಮನಸ್ತಾಪಗಳಿರ್ಬೋದು, ಮತ್ತು ಇಲ್ಲ ನಮ್ಮ ಆರೋಗ್ಯದಲ್ಲಿ ಏನಾದರೂ ಕೂಡ ಏರುಪೇರಾಗಿರ್ಬೋದು, ಅಥವಾ ಬೇರೆ ಇನ್ನು ನಮ್ಮ ಮನಸ್ಥಿತಿನೇ ಸರಿಯಾಗಿಲ್ಲದೆ ಇರೋದು, ಇದೆಲ್ಲ ನಮಗಿಂತ ಹೆಚ್ಚಾಗಿ ನಮ್ಮ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ಏಕೆಂದರೆ ಅದನ್ನು ನಾನು ತುಂಬ ಸಲ ನೋಡಿದ್ದೀನಿ. ಆದರೆ ಈ ವಾರ ಮಾತ್ರ ನಾನು ತುಂಬಾ ನೋಡಿದ್ದೀನಿ. ನನ್ನ ಮಗನಿಗೆ ಎಕ್ಸಾಮ್ ಇತ್ತು, ಅದು ಸರಿಯಾಗಿ ಹೋಗಲಿಲ್ಲ. ನಮ್ಮ ಮಕ್ಳುಗಳು ಎಷ್ಟೆಲ್ಲ ನೋವು ತಿಂದ್ವಿ. ಈಗ ನಮ್ಮ ಕಷ್ಟಗಳು ನಮ್ಮ ಮಕ್ಳ ಮೇಲೆ ಹೇರಿ ಅಥವಾ ನಮ್ಮ ಮಕ್ಳ ಮೇಲೆ ಅದರಿಂದ ಪರಿಣಾಮ ಬಿದ್ದು ಅವ್ರ ಎಜುಕೇಷನ್ಗೆ ತೊಂದರೆ ಆಗಬಾರ್ದು, ಅವ್ರ ಆರೋಗ್ಯದ ಮೇಲೆ ಪರಿಣಾಮ ಬೀರಬಾರ್ದು ಅಂತ ಅಂದ್ಬಿಟ್ಟು ನಾನು ಆದಷ್ಟು ಕೂಡ ಇನ್ನು ಮುಂದೆ ಏನೇ ಕಷ್ಟ ಬಂದ್ರೂ, ಕಷ್ಟ ಬರಲ್ಲ ಅಂತ ಹೇಳಲಿಕ್ಕಾಗಲ್ಲ, ಏನೇ ಕಷ್ಟ ಬಂದರೂ ಕೂಡ ಅದನ್ನು ನಾವು ಯೋಚನೆ ಮಾಡಿ ಇದಕ್ಕೆ ಏನು ಮಾಡ್ಬೋದು. ಏಕೆಂದರೆ ಈಗ ಭಗವಂತ ಕಷ್ಟ ಕೊಡ್ತಿದ್ದಾರೆ ಅಂದರೆ ಅದಕ್ಕೊಂದು ಸೊಲ್ಯೂಷನ್ನು ಕೂಡ ಇಟ್ಟಿರ್ತಾರೆ. ಜೊತೆಗೆ ಪ್ರತಿಯೊಂದು ಕಷ್ಟಕ್ಕೂ ಕೂಡ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಅಯ್ಯೋ ಆಯ್ತಲ್ಲಪ್ಪ, ಅಯ್ಯೋ ಹಿಂಗಾಗ್ಬಿಡ್ತಲ್ಲ ಅಂತ ಅಂದ್ಬಿಟ್ಟು ತುಂಬಾ ತಲೆ ಕೆಡಿಸ್ಕೊಳ್ದಲೇ ಅದನ್ನು ಈಸಿಯಾಗಿ ಸಾಲ್ವ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ತುಂಬಾ ದೃಢವಾಗಿ ನಾನು ಅಂದ್ಕೊಂಡಿದ್ದೀನಿ. ಜೊತೆಗೆ ನಾನು ನೋಡ್ಬಿಟ್ಟೆ, ಯಾಕೆಂದರೆ ಈಗ ನಾನೇನಾದರೂ ಸಹ ಕುಗ್ಗೋದ್ರೆ ನನ್ನ ಜೊತೆ ನಮ್ಮ ಮಕ್ಳುಗಳು ಕೂಡ ಕುಗ್ಗೋಗ್ತಾರೆ. ಈಗ ನಾನು ಈಗ 18 ಇಯರ್ಸ್ ಮಗಳು ಅಂತ ಅಂದಾಗ ಈಗ ನನ್ನ ರುಟೀನಲ್ಲಿ ಏನಾದರೂ ಸಹ ಚೇಂಜಸ್ ಆದರೆ, ನನ್ನ ಸ್ವಭಾವದಲ್ಲಿ ಚೇಂಜಸ್ ಆದರೆ, ನಮ್ಮ ಮನೆಯಲ್ಲಿ ಚೇಂಜಸ್ ಆದರೆ ಅವಳ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಅವಳು ಎಜುಕೇಷನ್ ಮೇಲೆ ಪರಿಣಾಮ ಬೀರುತ್ತೆ, ಅವಳ ಸ್ವಭಾವದಲ್ಲಿ ಪರಿಣಾಮ ಬೀರುತ್ತೆ, ಮಕ್ಳುಗಳು ಓದೋದ್ರ ಕಡೆ ಗಮನ ಬರೋದಿಲ್ಲ, ಈ ರೀತಿ ತುಂಬಾ ಆಗುತ್ತೆ. ಈಗ ನಾವು ಜೀವನದಲ್ಲಿ ನಾವು ಇಷ್ಟೆಲ್ಲ ಮಾಡೋದು ಯಾಕೆ? ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ನಮ್ಮ ಮಕ್ಕಳು ಒಂದು ಎಜುಕೇಷನ್ ನೀಟಾಗಿ ಕಂಪ್ಲೀಟ್ ಮಾಡಬೇಕು, ಮತ್ತು ಆರೋಗ್ಯವಾಗಿರಬೇಕು, ನಾವು ಖುಷಿಯಾಗಿರಬೇಕು, ಹ್ಯಾಪಿಯಾಗಿರಬೇಕು ಅಂತ ನಾವು ಜೀವನ ಪೂರ್ತಿ ಇಷ್ಟೆಲ್ಲ ಅಂದರೆ ಅದಕ್ಕೋಸ್ಕರನೇ ನಾವು ಕಷ್ಟಪಟ್ಟು ಮಾಡಿ ಏನೋ ಒಂದು ನಮ್ಮ ಜೀವನದಲ್ಲಿ ಒಂದು ಪಾಯಿಂಟ್ ಚೇಂಜ್ ಆಯ್ತಿದೆ ಅಂತ ಅಂದ್ಬಿಟ್ಟು ನಾವು ಇಷ್ಟೊಂದು ತಲೆ ಕೆಡಿಸ್ಕೊಂಡು ಇಷ್ಟೆಲ್ಲ ಮಾಡಿದರೆ ಮತ್ತು ಅದರಿಂದ ಈಗ ನೋಡಿ ಜೀವನ ಪೂರ್ತಿ ಕಟ್ಕೊಂಡು ಬಂದಿರೋವಂಥ ಜೀವನನ ಒಂದು ದಿವಸದಲ್ಲಿ ನಾವು ತಲೆ ಕೆಡಿಸ್ಕೊಂಡು ಯಾವುದೋ ಒಂದು ನಿರ್ಧಾರಗಳು, ತಪ್ಪು ನಿರ್ಧಾರಗಳು ಅಥವಾ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡು ನೋಡಿ ಪಾಪ ಅವ್ರು ನಮ್ಮ ಯಜಮಾನ್ರು ಅಷ್ಟು ಕಷ್ಟಪಟ್ಟಿದ್ದಾರೆ. ಇನ್ನೂ ತುಂಬ ಚಿಕ್ಕ ವಯಸ್ಸಿನಲ್ಲೇ ಮುಂಬೈಗೆ ಬಂದು ತುಂಬಾ ಕಷ್ಟಪಟ್ಟು ತಕ್ಕ ಮಟ್ಟಿಗೆ ನಾವು ಜೀವನ ಕಟ್ಕೊಂಡಿದ್ದೀವಿ. ಈ ಒಂದು ವಾರದಲ್ಲಿ ನಮ್ಮ ಜೀವನದಲ್ಲಿ ಆದ ಬದಲಾವಣೆ, ನಮ್ಮ ಮನಸ್ಸಿನಲ್ಲಾದ ನೋವು ಇದೆಲ್ಲನೂ ಕೂಡ ಅಂದ್ಕೊಂಡು ಈಗ ನೋಡಿ ಅವ್ರು ಮೊದಲೇ BP patient, ತುಂಬಾ ಹೈ BP ಹೈಗೆ ಹೋಗ್ಬಿಡುತ್ತೆ, ಚೂರು ಚೂರು ಸ್ವಲ್ಪ ಟೆನ್ಷನ್ ತೊಗೊಂಡ್ರು ಕೂಡ ಜಾಸ್ತಿ ಆಗಿಬಿಡುತ್ತೆ. ಅವರು ಹೆಲ್ತ್ ಮೇಲೆ ಏನಾದರೂ ಒಂದು ಚೂರು ಹೆಚ್ಚು ಕಮ್ಮಿ ಆಗಿದ್ರು ಕೂಡ ಯಾರು ಹೊಣೆ, ನಮ್ಮ ಜೀವನ ಏನಾಗಬೇಕಾಗಿತ್ತು, ನಮಗೆ ಹೇಗಿರಬೇಕಾಗಿತ್ತು, ನಾವು ಅವ್ರು ಇಲ್ದಲೇ ಹೇಗೆ ಜೀವನ ಅದು ಯೋಚನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ನನಗೂ ಕೂಡ ಲೋ BP, ನನಗಂತೂ ತುಂಬಾ ಜಲ್ದಿನೇ ಕಮ್ಮಿ ಆಗಿಬಿಡುತ್ತೆ. ಹಾಗಾಗಿ ನಾವು ಇದನ್ನು ನಾನು ಯೋಚನೆ ಮಾಡಿದೆ ಅಂದರೆ ಯಾವುದೇ ರೀತಿ ಟೆನ್ಷನ್ ಬಂದರೂ ಕೂಡ ಅದನ್ನು ಸ್ವಲ್ಪ ಈಸಿಯಾಗಿ ಕೂಲಾಗಿಯೇ ನಾವು ಸೊಲ್ಯೂಷನ್ನ ಹುಡ್ಕೋಣ ಅಂತ ಅಂದ್ಬಿಟ್ಟು ನಾನು ಇದೊಂದು ನನ್ನ ಡೈರಿನಲ್ಲಿ ಫಸ್ಟ್ ಪಾಯಿಂಟ ನಾನು ಮಾಡಿಕೊಂಡೆ. ನಿಮಗೆ ಗೊತ್ತೇ ಇದೆ, ಪ್ರತಿ ವರ್ಷವೂ ಕೂಡ ನಾವು ಹೊಸ ಡೈರಿನ ನಾವು ಶುರು ಮಾಡ್ತೀವಿ ಹೊಸ ಇಯರ್ನಲ್ಲಿ. ಹಾಗಾಗಿ ನಾನು ಇದನ್ನು ನಾನು ಮೇನು ನನ್ನ ಸ್ವಭಾವದಲ್ಲಿ ಬದಲಾವಣೆ ಮಾಡ್ಕೋಬೇಕು, ಮೇನು ನನ್ನ ಜೀವನದಲ್ಲಿ ಬದಲಾವಣೆ ಮಾಡ್ಕೋಬೇಕು ಅಂದ್ಕೊಂಡು ನಾನು ಫಿಕ್ಸ್ ಆದೆ. ಮತ್ತು ಇನ್ನು ಕೆಲವೊಂದು ಬದಲಾವಣೆಗಳು ಕೂಡ ನಾನು ನನ್ನ ಸ್ವಭಾವದಲ್ಲಿ ಮಾಡ್ಕೋಬೇಕು, ಮನೆಯಲ್ಲಿ ಚೇಂಜಸ್ಗಳು ಮಾಡಬೇಕು ಅಂತ ಅಂದ್ಕೊಂಡು ನಿರ್ಧಾರ ಮಾಡಿದ್ದೀನಿ. ಮತ್ತು ಯೂಟ್ಯೂಬ್ನಲ್ಲೂ ಕೂಡ ನಾನು ಸ್ವಲ್ಪ ಆ್ಯಕ್ಟಿವ್ ಆಗಿ ಇರೋಣ ಈ ವರ್ಷ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ನಮ್ಮ ಚಾನಲ್ನಲ್ಲಿ ನೀವು ಯಾವ ರೀತಿ ವೀಡಿಯೋಸ್ನ ನೋಡಲಿಕ್ಕೆ ಇಷ್ಟಪಡ್ತೀರಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಅದರಿಂದ ನನಗೆ ವಿಡಿಯೋ ಮಾಡಲಿಕ್ಕೆ ನನಗೊಂದು ಐಡಿಯಾ ಬರುತ್ತೆ. ಜೊತೆಗೆ ಇನ್ನೇನು ಚೇಂಜಸ್ ಮಾಡ್ಕೋಬೇಕು ಅಂತ ಅಂದರೆ ಎಲ್ಲದಕ್ಕಿಂತ ಮೊದಲು ತುಂಬ ಕೆಲಸಗಳನ್ನ ಸ್ಕಿಪ್ ಮಾಡ್ತೀನಿ.
ಸ್ಕಿಪ್ ಮಾಡೋದು ಅಂದರೆ ನನ್ನ ಕೈಲಿ ಆಗೋದಿಲ್ವೇನೋ, ಅಯ್ಯೋ ಅದು ನನ್ನ ಕೈಲಿ ಆಗುತ್ತಾ, ಮತ್ತು ಚಲ್ ಬಿಡು ಅದು ನಮ್ಮ ಕೈಲಿ ಮಾಡೋ ಕೆಲಸ ಅಲ್ಲ ಅಂತ ಅಂದ್ಬಿಟ್ಟು ತುಂಬ ಕೆಲಸಗಳನ್ನ ಸ್ಕಿಪ್ ಮಾಡ್ತೀನಿ. ಅಂದರೆ ನನಗೆ ನಾನೇ ನೆಪ ಹುಡ್ಕೊಬಿಡ್ತೀನಿ. ಅದನ್ನು ಆದಷ್ಟು ಕೂಡ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ನಿರ್ಧಾರ ಮಾಡಿದ್ದೀನಿ. ಮತ್ತು ಇನ್ನೊಂದು ಮುಖ್ಯವಾಗಿ ನಾನು ನನ್ನಲ್ಲಿ ನಾನು ಬದಲಾವಣೆ ಮಾಡ್ಕೋಬೇಕು ಅಂದರೆ, ನಮಗೇನಾದರೂ ಕಷ್ಟ ಬಂದರೆ ನಾನು ಕೆಲವೊಂದು ಸಲ ಮೂರನೇರ ಮೇಲೆ ಹೊರಿಸ್ತೀನಿ. ಅಂದರೆ ಅವ್ರು ಸರಿಯಾಗಿದ್ದಿದ್ರೆ ನಮಗಿದು ಆಗ್ತಿರ್ಲಿಲ್ವೇನೋ, ಅವರೇನಾದರೂ ಕೂಡ ನಮ್ಮ ಜೊತೆಯಲ್ಲಿ ಇದ್ದಿದ್ರೆ ನಮಗಿಷ್ಟು ಕಷ್ಟ ಆಗ್ತಿರ್ಲಿಲ್ವೇನೋ. ತುಂಬ ಸಲ ಈ ವಾರದಲ್ಲೂ ಕೂಡ ನನಗೆ ತುಂಬ ಸಲ ನನಗೆ ಅನ್ನಿಸ್ಬಿಡ್ತು. ಅಂದರೆ ಅಯ್ಯೋ ಅವರೆಲ್ಲ ಸರಿಯಾಗಿದ್ದಿದ್ರೆ ನಮ್ಗೆ ಯಾಕೆ ಹಿಂಗಾಗಬೇಕಾಗಿತ್ತು, ಮತ್ತು ಆ ಥರ ಇನ್ನೊಬ್ಬರ ಮೇಲೆ ಅಂದರೆ ನಮ್ಮ ಜೀವನದಲ್ಲಿ ಬರುವಂಥ ಕಷ್ಟಗಳಿಗೆ ನಾನು ಎಲ್ಲೋ ಒಂದು ಮೂಲೆಯಲ್ಲಿ ಬೇರೆಯವ್ರ ಮೇಲೆ ಹಾಕ್ತೀನಿ ಅಂತ ನನಗನ್ನಿಸ್ತು. ಯಾಕೆ ಅವ್ರ ಮೇಲೆ ಯಾಕೆ ಹಾಕಬೇಕು, ಅವ್ರು ಬೇರೆಯವ್ರ ಮೇಲೆ ಯಾಕೆ ನಾನು ಹೊರಿಸ್ಬೇಕು? ನನ್ನ ಕಷ್ಟ, ನನ್ನ ಜೀವನ, ಇದರಲ್ಲಿ ಒಳ್ಳೇದನ್ನು ನಾನೇ ತಗೋಬೇಕು, ಕೆಟ್ಟದನ್ನು ನಾನೇ ತಗೋಬೇಕು, ಕಷ್ಟನೂ ನಾನೇ ತಗೋಬೇಕು, ಸುಖನೂ ನಾನೇ ತಗೋಬೇಕು. ನನ್ನ ಕಷ್ಟಕ್ಕೆಲ್ಲ ಮೂರನೇಯವರು ಕಾರಣ ಅನ್ನೋಂಥ ನೆಪನ ನಾನು ಫಸ್ಟು ನನ್ನ ಸ್ವಭಾವದಲ್ಲಿ ನಾನು ಚೇಂಜಸ್ ಮಾಡ್ಕೋಬೇಕು. ಇನ್ನು ಯಾವಾಗಲೂ ಕೂಡ ಏನೇ ಕಷ್ಟ ಬರಲಿ, ಏನೇ ಆದರೂ ಕೂಡ ಅವರಿಂದ ಹಿಂಗಾಯ್ತನ್ನ ನಾನು ಮೊದಲು ನನ್ನ ಸ್ವಭಾವದಲ್ಲಿ ನಾನು ಬಿಡೋಣ ಅಂತ ನಾನು ಇದೊಂದು ನಾನು ಫಸ್ಟು ಚೇಂಜಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಹೆಲ್ತ್ ಕಡೆನ ನಾನು ತುಂಬಾ ಜ್ಞಾನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಪ್ರತಿ ವಿಡಿಯೋ ವರ್ಷದ ವಿಡಿಯೋದಲ್ಲೂ ಕೂಡ ಇದೊಂದಂತೂ ಇದ್ದೇ ಇರುತ್ತೆ. ಆರೋಗ್ಯದಲ್ಲಿ ತುಂಬ ಏರುಪೇರಾಗ್ತದೆ. ಈ ವರ್ಷ ಪರವಾಗಿರಲಿಲ್ಲ, ಆದರೆ ನನ್ನ ಆರೋಗ್ಯ ಪರವಾಗಿರಲಿಲ್ಲ, ನಮ್ಮ ಯಜಮಾನ್ರ ಆರೋಗ್ಯ ಅಂತೂ ತುಂಬಾ ಹಾಳಾಯಿತು ಈ ವರ್ಷದಲ್ಲಿ. ಹಾಗಾಗಿ ಎಲ್ಲರೂ ನಾವು 4 ಜನ ಹೆಲ್ತ್ ಕಡೆ ನಾನು ತುಂಬಾ ಮುತುವರ್ಜಿ ವಹಿಸಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ 4ನೇ ಪಾಯಿಂಟ್ ಬಂದು ಏನು ಅಂದರೆ, ನಾನು ಹೇಗೆ ನಡ್ಕೊಂಡ್ರು ಕೂಡ ಇದರಿಂದ ಫಸ್ಟು ನನ್ನ ಮಗಳ ಮೇಲೆ ಪರಿಣಾಮ ಬೀರುತ್ತೆ. ಏಕೆಂದರೆ ನನ್ನ ಮಕ್ಕಳುಗಳು ನನ್ನನ್ನೇ ನೋಡಿ ತುಂಬ ಮಾಡೋದ್ರಿಂದ, ಹೋಲಿಕೆ ತೊಗೊಳೋದ್ರಿಂದ ಎಲ್ಲದಕ್ಕೂ ಕೂಡ ಈಗ ಹಂಗೆ ಯೋಚನೆ ಮಾಡಿ, ನಾನು ಮಾರ್ನಿಂಗ್ ಬೇಗ ಎದ್ದು ನನ್ನ ರುಟೀನೆಲ್ಲ ಕ್ಲಿಯರ್ ಮಾಡ್ಕೊಂಡು ನನ್ನ ಮಕ್ಳಿಗೆ ನೀಟಾಗಿ ಟಿಫಿನ್ ಕೊಟ್ಟು ಅವ್ರನ್ನ ಖುಷಿ ಖುಷಿಯಾಗಿ ಕಾಲೇಜು ಸ್ಕೂಲಿಗೆ ಕಳಿಸಿದ್ರೆ ಅವ್ರು ಬಂದಾಗಲೂ ಕೂಡ ಅದೇ ಆ್ಯಕ್ಟಿವ್ ಆಗಿ ಬರ್ತಾರೆ. ಆದರೆ ನಾನು ಒಂದು ದಿವಸ ನಾನು ಈ ವಾರದಲ್ಲಿ ಹೆಂಗಾಗ್ಬಿಡ್ತು ಅಂದರೆ, ನನಗೆ ಇಡೀ ರಾತ್ರಿ ನಿದ್ದೆ ಬರ್ತಿರ್ಲಿಲ್ಲ, ಬೆಳಗಿನ ಜಾವ ನಿದ್ದೆ ಬರೋದು. ನಾನು ಎದ್ದೇಳ್ತಿದ್ದಿದ್ದೆ 6 ಗಂಟೆ. ಆವಾಗ ಕುಶಾಲ್ಗೆ ನಾನು ಹಾಲು ಕಾಸೆ ಕೊಟ್ಬಿಡ್ತಿದ್ದೆ ಸ್ಕೂಲಿಗೆ. ಆಮೇಲೆ ಅಥವಾ ಏನಾದರೂ ಕೂಡ ಒಂದು ಚಪಾತಿನೋ ಏನೋ ಒಂದು ಬಾಳೆಹಣ್ಣು ಜೊತೆ ಚಪಾತಿ ಹಿಂಗೆ ವಿಚಿತ್ರ ವಿಚಿತ್ರವಾಗಿ ಮಾಡಿ ಕೊಟ್ಬಿಟ್ಟಿದ್ದೀನಿ. ಅವಳು ಹಾಲು ಕುಡಿದ್ಬಿಟ್ಟು ಅಥವಾ ಕೆಲವೊಂದು ಸಲ ಮಾಲ್ಟ್ ಕುಡಿದ್ಬಿಟ್ಟು ಕ್ಯಾಂಟೀನಲ್ಲಿ ತಿನ್ಕೋತೀನಿ ಅಂತ ಕಳಿಸ್ಬಿಡಿವೆ. ಅವನ ಆರೋಗ್ಯನೂ ಕೂಡ ಇತ್ತೀಚೆಗೆ 2-3 ದಿವಸದಿಂದ ತುಂಬಾ ವೀಕ್ನೆಸ್ ಕಾಣಿಸ್ತಾ ಇದೆ. ಅಂದರೆ ಇದಕ್ಕೆಲ್ಲ ಮೇನ್ ಕಾರಣ ನಾನೇನೆ.
ಅರ್ಥ ಆಯ್ತ್ರಲ್ವರ? ನಾನು ನೀಟಾಗಿ ರಾತ್ರಿ ಹೊತ್ತು ಯಾವುದೇ ರೀತಿ ಟೆನ್ಷನ್ ತೊಗೊಳೋದ್ರಿಂದ, ಈ ಇಡೀ ರಾತ್ರಿ ಜಾಗರಣೆ ಮಾಡೋದ್ರಿಂದ, ನಾನು ಊಟ ಬಿಡೋದ್ರಿಂದ ನನ್ನ ಮೇಲೆ, ಅಂದರೆ ನನ್ನ ಆರೋಗ್ಯದ ಮೇಲೆ ಪರಿಣಾಮ ಬೀರೋದ್ರ ಜೊತೆಗೆ ನನ್ನ ಮಕ್ಳಿಗೂ ಕೂಡ ಕಾಡ್ತಾ ಇದೆ ಅದು. ಈಗ ನಾನು ಮಾಡಿದ್ದು ಈ ವಾರದೆಲ್ಲ ನಾನು ಹೋಗಿದ್ದು, ಅಂದರೆ ಈ ವಾರದೆಲ್ಲ ನಾನು ಮಾಡಿದ್ದು ತಪ್ಪುಗಳು ಪಾಪ ನನ್ನ ಮಕ್ಳುಗಳು ಕೂಡ ಅನುಭವಿಸ್ತಾ ಇದ್ದಾರೆ. ಆಗಲಿಲ್ಲ. ಇನ್ನು ಅಲ್ಲಿಂದ ಬರೋರು, ಅವರಿಗೆ ನೀಟಾಗಿ ಟಿಫಿನ್ ಕೊಡ್ತಿರ್ಲಿಲ್ಲ ನಾನು, ಮತ್ತು ಸುಸ್ತಾಗಿರ್ತಿದ್ರು. ಮತ್ತು ನಂದೇನು ಸಹ ಕೆಲಸ ಆಗ್ತಿರ್ಲಿಲ್ಲ. ಬಟ್ಟೆ 12 ಗಂಟೆ 1 ಗಂಟೆ ಆಗೋದು ಬಟ್ಟೆ ತೊಳೆಯೋದು. ಮತ್ತು ಬೆಳಗ್ಗೆ ತಿಂಡಿನೇ ಮಧ್ಯಾಹ್ನ ಆಗಿರ್ತಿತ್ತು. ಇನ್ನು ಮಧ್ಯಾಹ್ನ ಊಟನೇ ಸ್ಕಿಪ್ ಆಗ್ತಿರ್ತಿತ್ತು. ಇನ್ನು ಸಂಜೆ ಹೊತ್ತು ಚಾಯ್ ಬಿಸ್ಕೆಟ್ ಏನೋ ಒಂದು ಮಾಡಿಬಿಡೋಳು, ಅದನ್ನೇ ನಾವೆಲ್ಲ ಏನೇನೋ ತಿನ್ನೋದು. ಇನ್ನು ರಾತ್ರಿ ಹೊತ್ತು ಅಷ್ಟೇ, ಈ ಕಿಚಡಿ ಮಾಡು, ಅದೇನೋ ಒಂದು ಮಾಡು, ರಾತ್ರಿ ಹೊತ್ತು ಪುಲಾವ್ ಮಾಡಿಕೊಡು. ಏಕೆಂದರೆ ನನಗೆ ಅಷ್ಟು ಆಸಕ್ತಿನೇ ಇರಲಿಲ್ಲ. ನಾನು ಅಡುಗೆ ಮಾಡಿ ನೀಟಾಗಿ ನನ್ನ ಮಕ್ಳಿಗೆ ಬಡಿಸು, ನೀಟಾಗಿ ನಾನೊಂದು ಮುದ್ದೆ ಸಾಂಬಾರು ಮಾಡಿ ನಾವು ತಿನ್ನೋಣ ಅನ್ನೋದು ಆಸಕ್ತಿನೇ ನನ್ನಲ್ಲಿರಲಿಲ್ಲ. ಇದೆಲ್ಲ ಪರಿಣಾಮ ನನ್ನ ಮಕ್ಳ ಮೇಲೆ ಬೀರ್ತು. ಆಯ್ತರ. ಆಮೇಲೆ ಇನ್ನು 4 ಗಂಟೆ ನಿದ್ದೆ ಬಂದ್ಬಿಡೋದು. ಇಡೀ ದಿನ ಕೆಲಸ ಮಾಡಿ 4 ಗಂಟೆ ಮಲ್ಕೊಂಡು ಮತ್ತೆ ಇನ್ನು 5 ಗಂಟೆ ಸುಮ್ಮನೆ ಕೂತ್ಬಿಡೋದು ಮಂಕಾಗಿ, ಅಥವಾ ಸುಮ್ಮನೆ ಏನೋ ಒಂದು ಇದಾಗಿರೋದು, ಈ ರೀತಿಯೇ ಹೋಯ್ತು. ಇದೆಲ್ಲ ಅಂದರೆ ನಾನು ಮಾಡೋವಂಥ ತಪ್ಪುಗಳು ಪಾಪ ನನ್ನ ಮಕ್ಳ ಮೇಲೆ ಪರಿಣಾಮ ಬೀರ್ತು. ನಾನು ಇಷ್ಟು ವರ್ಷದಿಂದ ನಾನು ಏನು ಕಾಪಾಡ್ಕೊಂಡು ಬಂದಿದ್ದೀನೋ ನನ್ನ ಮಕ್ಳಿಗೋಸ್ಕರ ಮಕ್ಳಿಗೋಸ್ಕರ ಅಂತ ತುಂಬ ತ್ಯಾಗ ಮಾಡಿ ತುಂಬ ಏನೋ ಒಂದು ನಾವು ಮಾಡಬೇಕು ಅಂತ ಬಂದಿರೋದೆಲ್ಲ, ನಾನು ಅದು ಹೇಳ್ತಾರಲ್ಲ ನೀರಿನ ಮೇಲೆ ಅದೆಲ್ಲ, ಅದಕ್ಕೆಲ್ಲ ಒಂದು ಅರ್ಥ ಇಲ್ದಂಗೆ ಹೋಗ್ಬಿಡುತ್ತೆ. ಅದಕ್ಕೆ ನಾನು ಅಂದ್ಕೊಂಡಿದ್ದೀನಿ, ನಾನು ಫಸ್ಟು ಹಿಂದೆ ನಂದು ಏನು ರುಟೀನ್ ಇದೆಯೋ ಆ ರುಟೀನಿಗೆ ಮತ್ತೆ ಬರೋಣ. ನಂದೊಂದು ಡಿಸಿಪ್ಲಿನ್ ಇದೆಯೋ, ನಂದೊಂದು ಶಿಸ್ತುಬದ್ಧ ನಂದೊಂದು ರುಟೀನ್ ಇದೆಯೋ, ನನ್ನ ಮಕ್ಳುಗಳು ಅದೇ ನಮ್ಮ ಮಕ್ಕಳು ಇಷ್ಟಪಡ್ತಾರೆ. ಕೆಲವೊಂದು ಸಲ ನನ್ನ ಮಗಳೇನೇ ನಿನ್ನೆ ಹೇಳ್ತಿದ್ದಾಳೆ, ಮಮ್ಮ ತುಂಬ ಸಲ ನೀವು ಡಿಸಿಪ್ಲಿನ್ ಡಿಸಿಪ್ಲಿನ್ ಅಂದ್ಕೊಂಡು ನನಗೆ ತುಂಬ ಕೆಲವೊಂದು ಸಲ ಸಿಟ್ಟು ಬಂದ್ಬಿಡುತ್ತೆ, ಇದು ಏನು ಮಮ್ಮಿನಪ್ಪ ಹಿಟ್ಲರ್ ಮಮ್ಮಿ ಹಿಂಗೆ ಇದು ಮಾಡ್ತಾರೆ, ಒಂದು ಅರ್ಧ ಗಂಟೆ ಎಕ್ಸ್ಟ್ರಾ TV ನೋಡೋಕೆ ಕೊಡೋದಿಲ್ಲ, ಟೈಮ್ನಲ್ಲಿ ಮಲ್ಕೊಬಿಡ್ಬೇಕು ಅಂತೀರಿ. ನಿಜವಾಗ್ಲೂ ಮಮ್ಮಿ ನೀವು ಹಂಗಿದ್ರೇ ನಮಗೆ ಚಂದ. ಆವಾಗ ಕರೆಕ್ಟಾಗಿ 10 ಗಂಟೆಗೆ ನಾವು TV ಬಂದ್ ಮಾಡಿ 10 ಗಂಟೆ 10:10ಕ್ಕೆ ನಾವು ಮಲಗಿಬಿಟ್ರೆ ನನಗೆ ಬೆಳಗಿನ ಜಾವ 5:30ಗೆ ಕರೆಕ್ಟಾಗಿ ಆರಾಮಾಗಿ ಎದ್ಬಿಡ್ತೀನಿ. ಇವಾಗ ನಮಗೆ ಬೆಳಗ್ಗೆ ಹೊತ್ತು ಕಣ್ಣು ಬಿಡ್ಲಿಕ್ಕಾಗಲ್ಲ. ಕೆಲವೊಂದು ಸಲ ಒಂದು ಫಸ್ಟ್ ಲೆಕ್ಚರೇ ಮಿಸ್ ಮಾಡಿ ಸೆಕೆಂಡ್ ಲೆಕ್ಚರಿಗೆ ಹೋಗ್ಬಿಡ್ತಾಳೆ. ನಿಜವಾಗ್ಲೂ ನನಗೆ ಓದೋಕ್ಕೂ ಆಗೋದಿಲ್ಲ. ಒಂದು ವಾರದಿಂದ ಎಷ್ಟು ಹಾಳಾಗಿದೆ ಅಂದರೆ ಅಂತ ಅವಳು ಬಾಯಲ್ಲೇ ಬರ್ತಾಳೆ, ಮಮ್ಮಿ ಅದೇ ನಮ್ದು ಏನು ಫಸ್ಟ್ ರುಟೀನ್ ಇತ್ತಲ್ಲ ಅದೇ ಬೆಸ್ಟು ಮಮ್ಮಿ. ಕೆಲವೊಂದು ಸಲ ನನಗೆ ಸಿಟ್ಟು ಬಂದ್ಬಿಡುತ್ತೆ, ಆದರೆ ಅದೇ ಚಂದ, ನೀಟಾಗಿ ನನ್ನ ನಿದ್ದೆ ಆಗಿರುತ್ತೆ, ಖುಷಿ ಖುಷಿಯಾಗಿ ಎದ್ದು ನನ್ನ ನೀವು ತಿಂಡಿ ಊಟ ಎಲ್ಲ ಕೊಡ್ತೀರಿ. ಈ ವಾರ ಎಲ್ಲ ಫುಲ್ಲು ನಾನು ಕ್ಯಾಂಟೀನಲ್ಲೇ ತಿಂದಿದ್ದಾಯಿತು, ನೀವು ಹಂಗಿರೋದೇ ಚಂದ, ಇದು ಚಂದಲ್ಲ ಅಂತ ಅಂದ್ಬಿಟ್ಟು ಹೇಳ್ಕೊತಾರೆ ಮಕ್ಕಳು. ಹೌದು, ನಾವು ಏನು ಚಿಕ್ಕದ್ರಿಂದ ನಮಗೆ ನಮ್ಮ ಮಕ್ಳಿಗೊಂದು ಏನೋ ಒಂದು ಕೊಟ್ಟು ಬೆಳೆಸಿರ್ತೀವಲ್ವರ ಸಂಸ್ಕಾರ ಅಥವಾ ಒಂದು ರುಟೀನು, ಅದು ಅದೇ ಒಳ್ಳೆಯದು. ಇದು ನೋಡಿ, ಈ ಬದಲಾವಣೆಗಳು ನನ್ನ ಮಕ್ಳಿಗೂ ಕೂಡ ಇಷ್ಟ ಆಯ್ತಿಲ್ಲ. ನನ್ನ ಬದಲಾವಣೆಗಳು ನೋಡಿ ನನ್ನ ಮಕ್ಳಿಗೆ ಎಷ್ಟು ಹಿಂಸೆ ಕೊಡ್ತಾ ಇದೆ ಅಂತ. ಅದಕ್ಕೆ ನಾನು ಆದಷ್ಟು ಸ್ವಲ್ಪ ಸ್ವಲ್ಪ ನಮ್ಮ ರುಟೀನಿಗೆ ಬರ್ತಾ ಇದ್ದೀವಿ. ಜೊತೆಗೆ ನಾವು ಹೊಸ ಹೋಟೆಲ್ನ ಹುಡ್ಕೋದು ಕೂಡ ಜಾರಿನಲ್ಲಿದೆ. ಸಿಕ್ಕಿದ ತಕ್ಷಣನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೀಗಿತ್ತು. ಇದನ್ನು ಕೆಲವೊಂದು ಬದಲಾವಣೆಗಳನ್ನ ನಾನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮದೆಲ್ಲ ನ್ಯೂ ಇಯರ್ ಹೇಗೋಯಿತು? ಮತ್ತು ನೀವು ಕೂಡ ಏನಾದರೂ ಕೂಡ ನಿಮ್ಮ ಸ್ವಭಾವಗಳನ್ನ ಚೇಂಜ್ ಮಾಡ್ಕೊಳ್ಳೋದಿದ್ರೆ ಒಂದು ನೋಟ್ಬುಕ್ನಲ್ಲಿ ಬರೆದು ಇಟ್ಕೊಳ್ಳಿ. ಅದನ್ನು ಓದಿ, ಓದೋದ್ರಿಂದ, ಏಕೆ ಅಂತಂದರೆ ಬರ್ದು ನಾವು ಮತ್ತೆ ಮತ್ತೆ ಅದು ನೋಡೋದ್ರಿಂದ, ಈಗ ನಮ್ಮದು ಒಳ್ಳೆಯದು ರುಟೀನ್ ಇರುತ್ತಲ್ಲ, ಅದು ಕೆಲವೊಂದು ಸಲ ನಾವು ಸ್ವಲ್ಪ ದಿನದ ಮಟ್ಟಿಗೆ ಮರ್ತುಬಿಟ್ಟು ನಾವು ಒಂಥರ ಸೋಂಬೇರಿತನ ಬಂದರೂ ಕೂಡ ಒಂದು ಡೈರಿ ಬರೆಯೋಕ್ಕೆ ಡೈರಿ ತೆಗೆದಾದಾಗ ಅಥವಾ ನಮಗೆ ನಮಗೆ ಅನಿಸ್ತದೆ, ಅಯ್ಯೋ ನನಗೆ ಏನಾಗಿದೆ, ಸೊ ಯಾಕೆ ಹಿಂಗೆಲ್ಲ ಕಳೀತಾ ಇದ್ದೀನಿ ಅಂತ ನಮಗೆ ನಾವಿಂಗೆ ಅನಿಸ್ದಾಗ ಅದು ಏನು ನಾವು ಬರ್ದಿದ್ದೀವೋ ನಮ್ಮದು ಒಳ್ಳೆ ಅಭ್ಯಾಸಗಳನ್ನ ಅದು ನೋಡಿದಾಗ ಅದು ನೆನಪಿಗೆ ಬರುತ್ತೆ. ನಿಜವಾಗ್ಲೂ ಹೇಳ್ತೀನಲ್ಲ, ಬರವಣಿಗೆ ಅನ್ನೋದು ತುಂಬಾ ಒಳ್ಳೆಯದು. ನಾವು ಬರೆದು ಇಟ್ಕೊಳ್ಳೋದ್ರಿಂದ ನಮಗೆ ನೆನಪು ಮಾಡುತ್ತೆ, ನಮಗೆ ನಾವೇನೇ ನೆನಪು ಮಾಡ್ಕೊಳ್ಳೋದಿಲ್ಲ. ಈಗ ನಾನು ಹೇಳಿದ 5 ಪಾಯಿಂಟು, 5 ಪಾಯಿಂಟು ಕೂಡ ನನಗೆ ನೆನಪಾಗೋದಿಲ್ಲ. ಕೆಲವೊಂದು ಪಾಯಿಂಟ್ನ ಮರ್ತೇ ಬಿಡ್ತೀವಿ. ಹಾಗಾಗಿ ಈ ಥರ ಬರವಣಿಗೆ ರೀತಿನಲ್ಲಿ ನಾವು ಬರೆದಿಟ್ಕೊಂಡು ನಮ್ಮಲ್ಲಿ ನಾವು ಏನು ಬದಲಾವಣೆ ಮಾಡ್ಕೋಬೇಕು, ಏನು ಒಳ್ಳೆಯದು ಏನು ಕೆಟ್ಟದು, ಇದು ಈ ವರ್ಷದಲ್ಲಿ ಆಗಬೇಕು ಅಂತ ಅಂದ್ಕೊಂಡಾಗ ಬರೆದಿಟ್ಕೊಂಡು ನಾವು ಅಂದ್ಕೊಳ್ಳೋದ್ರಿಂದ ಆಗೇ ಆಗುತ್ತೆ. ಮತ್ತು ಇನ್ನೊಂದೇನು ಅಂದರೆ, ಆದಷ್ಟು ಕೂಡ ನಾನು ಇನ್ನು ಯೂಟ್ಯೂಬ್ನಲ್ಲಿ ಆ್ಯಕ್ಟಿವ್ ಆಗಿರೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲೇ ಹೇಳಿದ ರೀತಿ ನಿಮಗೆ ಯಾವ ರೀತಿ ವಿಡಿಯೋಸ್ ಬೇಕು ಅನ್ನೋದು ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅದರಿಂದ ನನಗೂ ಕೂಡ ಅನುಕೂಲ ಆಗುತ್ತೆ ಆ ರೀತಿ ವಿಡಿಯೋಸ್ ಮಾಡಲಿಕ್ಕೆ. ಇಷ್ಟಿತ್ತು. ಇನ್ನೂ ತುಂಬ ವಿಷಯಗಳನ್ನ ಹಂಚ್ಕೋಬೇಕು. ಮುಂದೆ ಮುಂದೆ ನಾನು ಹಂಚ್ಕೋತೀನಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.